ಎರಡು ಘಟನೆ ಆಗಿದೆ, ಒಬ್ಬ ಕಾರ್ಪೊರೇಟರ್ನ ಜೈಲಿಗೆ ಹಾಕಿರುವಂಥದ್ದು. ಇವೆಲ್ಲ ನೋಡ್ತಾ ಇದ್ದರೆ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿರುವಂಥದ್ದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಸರ್ಕಾರ ಎಲ್ಲೋ ಒಂದು ಕಡೆ ಒಂಥರ ಕುಂಭಕರಣ ನಿದ್ದೆಯಲ್ಲಿ ಇರೋ ರೀತಿ ಕಾಣಿಸ್ತಾ ಇದೆ. ಇದು ಸಮಾಜಕ್ಕೆ ಒಳ್ಳೆಯದಲ್ಲ ಅನ್ನೋದು ನನ್ನ ಭಾವನೆ. ಅದೇ ರೀತಿ ಬರದ ಬಗ್ಗೆನೂ ಕೂಡ ವಿಧಾನಸಭೆಯಲ್ಲೂ ಕೂಡ ನಾನು ಸುಮಾರು 3 ಗಂಟೆಗಳು ಹೆಚ್ಚು ಕಾಲ ಮಾತಾಡಿದ್ದೀರಿ ಬರದ ಬಗ್ಗೆ. ಅಂಕಿಅಂಶಗಳನ್ನು ಕೊಟ್ಟಿದ್ದೀನಿ, ಕೇಂದ್ರ ಸರ್ಕಾರ ಏನು ಬಿಡುಗಡೆ ಮಾಡಿದೆ ಅಂತ ಕೊಟ್ಟಿದ್ದೀನಿ, ನಮ್ಮ ಸರ್ಕಾರ ಇದ್ದಾಗ ಎಷ್ಟು ಹಣ ಬಿಡುಗಡೆ ಮಾಡಿದ್ದೀರಿ, ಡಬಲ್ ಹಣ ಕೊಟ್ಟಿದ್ದೀರಿ ಅದನ್ನು ಹೇಳಿದ್ದೀರಿ. ಮನಮೋಹನ್ ಸಿಂಗ್ ಕಾಲದಲ್ಲಿ ಎಷ್ಟು ಹಣ ಕೊಟ್ಟಿದ್ರು, ಮೋದಿಯವ್ರ ಕಾಲದಲ್ಲಿ ಎಷ್ಟು ಹಣ ಕೊಟ್ಟಿದ್ರು, ಇವೆಲ್ಲ ಟ್ಯಾಲಿಯನ್ನು ಕೊಟ್ಟಿದ್ದೀನಿ. ಅಷ್ಟಾದರೂ ಕೂಡ ಅದೇನೋ ಹೇಳ್ತಾರಲ್ಲ, ಆನೆ ಹೊಟ್ಟೆಗೆ ಅದೇನೋ ಅರೆ ಕಾಸಿನ ಮಜ್ಜಿಗೆ ಅನ್ನೋ ರೀತಿ 2,000 ರೂಪಾಯಿ ಕೊಡ್ತೀನಿ ಅಂತಾರೆ. ಒಬ್ಬೊಬ್ಬ ರೈತರಿಗೆ ನನ್ನ ಪ್ರಕಾರ ಒಂದು 2 ಎಕರೆ 3 ಎಕರೆ ಇರುವಂಥ ರೈತರಿಗೆ ಸುಮಾರು ಅವ್ರು ಕೊಡಬೇಕಾಗಿರೋದು 30,000ದ ಮೇಲೆ ಆಗುತ್ತೆ, 20,000ರಿಂದ 30,000ದ ಮೇಲೆ ಆಗುತ್ತೆ. ಡಬಲ್ ಕೊಟ್ಟರೆ 40,000ರಿಂದ 50,000 ಆಗುತ್ತೆ ನಾವು ಕೊಟ್ಟದ ರೀತಿ ಕೊಟ್ಟರೆ. 2,000 ಕೊಡ್ತೀನಿ ಅಂತ ಅಧಿವೇಶನದಲ್ಲಿ, ಅಧಿವೇಶನ ನಡೀತೈತೆ ಅನ್ನೋ ಕಾರಣಕ್ಕೋಸ್ಕರ ಎಲ್ಲಿ ಸರ್ಕಾರ ವಿರೋಧ ಪಕ್ಷದಗಳು ಒಂದು ನಯ ಪೈಸೆ ಕೊಟ್ಟಿಲ್ಲ ಅಂತ ಕೇಳ್ತಾರೆ ಅಂತ ಅನೌನ್ಸ್ ಮಾಡಿದ್ರು. ಇದುವರೆಗೂ ಅಧಿವೇಶನ ಆಗಿ ಒಂದು ವಾರ ಆಗೈತೆ, ಇನ್ನೂವರೆಗೂ ಫ್ರೂಟ್ ಮುಖಾಂತರ ಕೊಡ್ತೀನಿ ಅಂದರು. ಅದು ಫ್ರೂಟ್ ಸರಿ ಇಲ್ಲ. ಅದು ಫ್ರೂಟಲ್ಲಿ ಸುಮಾರು ನಮ್ಮ ಕೆಲವು ಜಿಲ್ಲೆಗಳಲ್ಲಿ 35% ಆಗಿಲ್ಲ, 35ರಿಂದ 40% ಕೂಡ ರೈತರು ನೋಂದಾವಣಿ ಆಗಿಲ್ಲ. ಇನ್ನು 60% ಜನಕ್ಕೆ ಹೆಂಗೆ ರೈತರು ಕೊಡ್ತೀರಾ ನೀವು? ನಾನು ವಿಧಾನಸಭೆಯಲ್ಲೂ ಹೇಳಿದ್ದೀನಿ ಇದನ್ನು. DBT ಮುಖಾಂತರ ಮೊದಲೇ ಹಾಗೆ ರೈತರಿಗೆ ನೇರವಾಗಿ ಅವ್ರ ಅಕೌಂಟ್ಗೆ ಹೋಗ್ಬೇಕು, ಆ ಥರ ಹೋಗ್ಬೇಕಾಯಿತು. ಅದು ಕೊಟ್ಟಿಲ್ಲ. 2,000 ರೂಪಾಯಿನೂ ಇನ್ನೂ ತಲುಪಿಲ್ಲ. ಅಂದರೆ ಸರ್ಕಾರ ಒಂಥರ ದಿವಾಳಿ ಆಗಿರೋದು ಇದರಿಂದ ಸ್ಪಷ್ಟವಾಗಿ ಕಾಣ್ತಾ ಇದೆ. ಮೊದಲೆಲ್ಲ ಹೇಳ್ತಾಯಿದ್ರು ಪ್ರೈಮ್ ಮಿನಿಸ್ಟರ್ ನಮ್ಗೆ ಅಪಾಯಿಂಟ್ಮೆಂಟ್ ಕೊಟ್ಟಿಲ್ಲ, ಹೋಮ್ ಮಿನಿಸ್ಟರ್ ನಮ್ಗೆ ಅಪಾಯಿಂಟ್ಮೆಂಟ್ ಕೊಟ್ಟಿಲ್ಲ ಅಂತ. ಈಗ ಇಬ್ಬರು ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ, ಭೇಟಿನೂ ಮುಗ್ದಿದೆ, ಎಲ್ಲ ಭೇಟಿ ಮಾಡಿ ಭಾಳ ಸೌಹಾರ್ದಯುತವಾಗಿ ಒಳ್ಳೆ ರೀತಿ ಆಯಿತು, ಎಲ್ಲ ನಾವು ಹೇಳಿದ್ದೆಲ್ಲ ಕೇಳಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನಾದರೂ ಹಣ ಬಿಡುಗಡೆ ಮಾಡಿ ಕೇಂದ್ರದಿಂದ. ಇನ್ನು ಹಣ ಅವರು NDRF rules ಪ್ರಕಾರ ಹೆಂಗೆ ಹಣ ಬಿಡುಗಡೆ ಮಾಡಬೇಕು? ಸುಮಾರು 14-15 ರಾಜ್ಯಗಳಲ್ಲಿ ಬರ ಇದೆ. ಒಬ್ಬೊಬ್ಬರಿಗೆ ಏನು ಬಿಡುಗಡೆ ಮಾಡಲ್ಲ, ಎಲ್ಲರಿಗೂ ಒಂದೇ ಸರಿ ಬಿಡುಗಡೆ ಮಾಡುವಂಥ ಪದ್ಧತಿ ಇರೋದು. ಸೆಂಟ್ರಲ್ ಹೋಮ್ ಮಿನಿಸ್ಟ್ರಿ ಇರ್ತಾರೆ, ಅವರ ಅಧ್ಯಕ್ಷತೆಯಲ್ಲಿ ಕಮಿಟಿ ಇರ್ತೈತೆ. ಆ ಕಮಿಟಿಯಲ್ಲಿ ತೀರ್ಮಾನ ತೆಗೆದುಕೊಂಡು ಯಾವ್ಯಾವ ರಾಜ್ಯಕ್ಕೆ ಏನೇನು ವರದಿ ಕೊಟ್ಟಿದ್ದಾರೆ, ನಮ್ಮಲ್ಲಿ ಹಸಿರು ಬರ ಅಂತ ಹೇಳಿದ್ದಾರೆ, ಹಸಿರು ಬರಕ್ಕೆ ಏನು ಕೊಡ್ಬೋದು ಅದೆಲ್ಲವನ್ನು NDRF ಕೊಡ್ತಾರೆ. ಅವ್ರು ನೋಡದೆ ನೀವು ಅವ್ರನ್ನ ಕಾದ್ಕೊಂಡು ನಮ್ಮ ರೈತರಿಗೆ ಮೋಸ ಮಾಡಬಾರ್ದು.